ಅಳಿಯಂದ್ರೆ ಹೆಂಗೋ ಬರೋದು ಬಂದಿದೀವಿ. ಹಾಂ, ಕಾರ್ ಗೀರ್ ಫಸ್ಟೇನೇ ಮಾತಾಡ್ಕೊಂಬಿಟ್ಟು ಹೋದ್ರೆ ಹೆಂಗಿರ್ತದೆ ಅಳಿ ಅಂದ್ರೆ? ಆ, ಅಂದ್ರೆ ಮುಂಚೆನೇ ಕೊಡಕ್ಕಿಲ್ವಂತಲ್ಲ ಅಳಿ ಅಂದ್ರೆ, ಮುಂಚೆನೇ ಕೊಡಬೇಕು ಅಂತ ಹೇಳಿದ್ರೆ ಆ, ಅದೇನೋ ಇದು ಹೇಳ್ತಾರಂತಲ್ಲ, ಒಂದು ವಾರ ಬಿಟ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಮೊದಲು ಕಾರ್ ಶೋರೂಮ್ಗೆ ಹೋಗ್ಬಿಟ್ಟು ಕಾರ್ ಗೀರ್ ತಕೊಂಬಿಟ್ಟು, ಅಂದರೆ ಕಾರ್ ಬುಕ್ ಮಾಡ್ಬಿಟ್ಟು ಹೋಗೋಣ.
ಅತ್ತೆ, ಕಾರ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಕಾಸು ಕಾಸು ಕೊಡ್ಬೇಕಾಯ್ತದೆ. ಹತ್ತತ್ರ ಒಂದು ಐವತ್ತು ಸಾವಿರನೋ ಒಂದು ಇಪ್ಪತ್ತು ಸಾವಿರನೋ ಅಡ್ವಾನ್ಸ್ ಕೊಡ್ಬೇಕಾಯ್ತದೆ. ನಮ್ಮ ತಾಗಿ ಎಲ್ಲ ಐತತೆ ಕಾಸು. ಓ, ನಿಮ್ಗೇನೋ ಫ್ರೀ ಬಸ್ ಹತ್ಕೊಂಡು ಬಂದ್ರಿ, ನಾನು ಹೆಂಗೋ ನೂರು ರೂಪಾಯಿನಾಗ ಬಂದೆ ಇಲ್ಲಿಗೆ. ಹ್ಞೂ, ಈಗ ಹೇಳಿ ಸುಮ್ಕೆ ನಮ್ಮ ತಾಗಿ ಎಲ್ಲಿ ಕಾಸು ಐತೆ? ಬನ್ನಿ ಅತ್ತೆ, ಫುಲ್ ಕ್ಯಾಶ್ ಕೊಟ್ಟು ಎತ್ಕೊಳ್ಳೋಣ.
ಅಳಿಯಂದ್ರೆ ನನ್ನ ಮಗಳು ಭಾಳ ಖುಷಿ ಪಟ್ಬಿಡ್ತಾಳೆ ಅಲ್ವಾ? ಹಾಂ, ನನಗಂತೂ ಅದೇನೋ ಅಂತಾರಲ್ಲ, ಒಳಗೆ ನನಗೆ ಸಂತೋಷ ಆತೈತೆ ನನಗಂತೂ. ನನ್ನ ಮಗಳು ಅದು ಎಷ್ಟು ಖುಷಿ ಪಡ್ತಾಳೋ ಏನೋ ಕಾರ್ ನೋಡ್ಬಿಟ್ರೆ. ಹ್ಮ್, ನೀವಂತೂ ಜುಮ್ ಅಂತ ಓಡಿಸ್ಕೊಂಡು ಹೋಯ್ತೀರಿ. ಈಗಿತ ಗೋವಾಗೆ ಹೋಗ್ಬಿಡೋಣ ಅಳಿ ಅಂದ್ರೆ ಕಾರ್ ಒಳಗಡೆ.
ಆಯ್ತು ಆಯ್ತು ಅತ್ತೆ, ನಿಮ್ಮನ್ನು ಕರ್ಕೊಂಡು ಹೋಗಿಲ್ಲ ಅಂತೀನಿ ಅತ್ತೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹ್ಞೂ, ನಾನು, ನೀವು, ನನ್ನ ಹೆಂಡ್ತಿ, ನಮ್ಮಮ್ಮ ಎಲ್ಲರೂ ಹೋಗ್ಬಿಟ್ಟು ಗೋವಾ ಎಲ್ಲ ಸುತ್ತಾಡ್ಕೊಂಬಿಟ್ಟು ಬಂದ್ಬಿಡೋಣ. ನೋಡಿ, ಬುಚ್ಚಿಕೊಂಡಿವ್ನಿ ನಾನಂತೂ. ಹ್ಞೂ, ಹೆಂಗೋನು ಹ್ಞೂ ಇಲ್ಲೇ ನಿನಿಯ ಐತೆ ಬರ್ರಿ, ಯಾರನ್ನ ಕಳ್ರು ಪಳ್ರು ಕಿತ್ಕೊಂಡವ್ರು.
ಸರಿ ಹೇಳಿ ಅಂದ್ರೆ ಬನ್ನಿ. ಹ್ಞೂ, ದೊಡ್ಡ ದೊಡ್ಡ ಅಂಗಡಿಗೆ ಹೋಗ್ಬಿಟ್ಟು ಮಾರಣ. ಜೋಪಾನವಾಗಿ ಬಚ್ಚಿಕೊಂಡಿರಿ. ಹ್ಞೂ, ಬಟ್ಟೆ ಒಳಗಡೆನೆ ಬಚ್ಚಿಕೊಂಡಿದ್ರಲ್ಲ. ಹ್ಞೂ, ನೋಡಿರಿ, ಹೋಗ್ಬಿಟ್ಟು ಫಸ್ಟ್ ಒಂದು ಅಂಗಡಿನ ಕೇಳೋಣ ಯಾರನ್ನಾದ್ರೂ. ಕೇಳ್ಬಿಟ್ಟು ಆಮೇಕಿಂದ ಬೇಕಾದ್ರೆ ಇನ್ನೊಂದು ಅಂಗಡಿಗೆ ಹೋಗ್ಬಿಟ್ಟು ಇನ್ನೊಂದು ಅಂಗಡಿನಾಗೆ ಕೇಳೋಣ. ಅಂದರೆ ಎಷ್ಟಾಯ್ತದ ಅಷ್ಟು ಯಾರು ಶಾನೆ ಕೊಡ್ತಾರೆ ಅವ್ರಿಗೆ ಹೇಳೋದು ಡೈಮಂಡ್ ಡೈಮಂಡ್ ಅಂತ.
ಸರಿ ಅತ್ತೆ, ಬನ್ನಿ ಹೋಗೋಣ.
ಯಾರು ಇಲ್ದಿದ್ದಂಗೆ ಐತಿ ಅಂಗಡಿನಾಗೆ, ಯಾರು ಕಾಣ್ತಾನೆ ಇಲ್ಲ.
ಅತ್ತೆ, ಸಿ ಸಿ ಕ್ಯಾಮ್ರಾ ಎಲ್ಲ ಇರ್ತದತ್ತೆ, ಸುಮ್ಕೆ ಅಲ್ಲ, ಕರೀತಿ ಬರ್ತಾರೆ.
ಅಳಿಯಂದ್ರೆ ಇದು ನೋಡ್ತಿದ್ರೆ ಏನಿಯ ಎಲ್ಲನೂ ಡೈಮಂಡ್ ಅಂಗಡಿ ಅಂತಾನೆ ನೀ ಅನ್ನಿಸ್ತದೆ ನೋಡಿ.
ಹ್ಞೂ ಅತ್ತೆ, ಎಲ್ಲ ಡೈಮಂಡೇನಿಯ. ಹಾಂ, ಬನ್ನಿ ಮೇಡಮ್, ಬನ್ನಿ ಸರ್. ಹಾಂ ಬನ್ನಿ. ಏನು ತೋರಿಸ್ಬೇಕಿತ್ತು ಸರ್? ಏನು ತೋರ್ಸೋಣ? ಡೈಮಂಡ್ ನೆಕ್ಲೇಸ್, ರಿಂಗ್, ಹಾಂ ಏನು ಬೇಕು ನಿಮಗೆ ಹೇಳಿ, ತೋರಿಸ್ತೀನಿ. ತುಂಬ ಎಲ್ಲ ಹೊಸ ಹೊಸ ಡಿಸೈನ್, ನ್ಯೂ ಡಿಸೈನ್ಸ್ ಎಲ್ಲ ಬಂದಿದ್ದಾವೆ. ನಿಮ್ಗೆ ಯಾವ್ದು ಬೇಕು ಅಂತೇಳಿ ತೋರಿಸ್ತೀವಿ. ಸಾ, ನೀವೇನು ತೋರ್ಸೋದು ಬೇಡ, ನಾವೇ ತೋರಿಸ್ತೀವಿ. ಎಷ್ಟು ಎಷ್ಟು ರೇಟ್ ಕೊಡ್ತೀರಾ ಅಂತ ಹೇಳಿ ಸಾಕು. ಹೋ, ಸೇಲ್ ಮಾಡಕ್ಕೆ ಬಂದಿದ್ದೀರಾ?
ಹಾ, ಹೌದು ಹೌದು ಹೌದು, ಸೇಲ್ ಮಾಡಕ್ಕೆ ಏನಿಯ ಬಂದಿರೋದು.
ಹಾಂ, ಕೊಡಿ ಕೊಡಿ ನೋಡೋಣ. ಡೈಮಂಡಾ ಗೋಲ್ಡಾ?
ಡೈಮಂಡು ಸಾ, ಡೈಮಂಡು. ಓ, ಗೋಲ್ಡ್ ಗಿಲ್ಡು ಎಲ್ಲನೂ ಇಕ್ಕಲ್ಲ, ಡೈಮಂಡು ಡೈಮಂಡು.
ಹೌದೌದು, ಡೈಮಂಡು. ಹೌದಾ, ತೋರಿಸಿ, ನಾನು ವ್ಯಾಲ್ಯೂ ಹೇಳ್ತೀನಿ. ತಗೊಳ್ಳಿ, ಇದು ಪ್ಯೂರ್ ಪ್ಯೂರ್ ಡೈಮಂಡ್ ತಗೊಳ್ಳಿ.
ಹಾ ಸಾ, ಪ್ಯೂರ್ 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 ಗೋಲ್ಡ್ ಅಲ್ಲ, ಪ್ಯೂರ್ ಡೈಮಂಡ್ ತಗೊಳ್ಳಿ ತಗೊಳ್ಳಿ.
ಏನ್ರಿ ಇದು, ಡೈಮಂಡಾ ಇದು?
ಹಾ ಸಾ, ಪ್ಯೂರ್ ಪ್ಯೂರ್ ಲೈ ಡೈಮಂಡ್, ಲಂಡನ್ ಲಂಡನ್ ಇಂದ ತಗೊಬಿಟ್ಟು ಬಂದಿರೋದು ಡೈಮಂಡ.
ಛೇ, ಡೈಮಂಡ್ ಅಂತೆ ಡೈಮಂಡು. ಏನ್ ನಮ್ಮನೇನು ಬಕ್ರ ಮಾಡ್ಬೇಕು ಅಂತ ಹೊರಟಿದ್ದೀರಾ? ನೋಡಿದ್ರೆ ಗೊತ್ತಾಗ್ತಾ ಐತೆ ಯಾವ್ದೋ ರೋಲ್ಡ್ ಗೋಲ್ಡು ಅಂತ ಹೇಳ್ಬಿಟ್ಟು ಜುಜುಮಿ ಯಾವ್ದೋ ಡೂಪ್ಲಿಕೇಟ್ ತಂದ್ಬಿಟ್ಟು ಹಾ ಡೈಮಂಡು ಡೈಮಂಡು ಅಂತೀರಾ?
ಇದೇನ್ ಸಾ ಹಿಂಗೆ ಹೇಳಿರೆ, ಪ್ಯೂರ್ ಡೈಮಂಡು.
ಏನು ನಮ್ಮನ್ನ ಬಕ್ರ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ ನೀವು? ಪ್ಯೂರ್ ಪ್ಯೂರ್ ಡೈಮಂಡ್ ಅಂತ ಏಯ್ ಎತ್ಕೊಂಡು ಹೋಗ್ರಿ. ನಿಮ್ಮಂತನ ಲಕ್ಷ ಜನ ನೋಡಿದೀನಿ ನಾನಂತೂ. ಏನ್ ನಮ್ಮನ್ನ ಗೋಲ್ಡ್ ಶಾಪ್, ಬೆಳಿಗ್ಗೆ ಎದ್ರೆ ಗೋಲ್ಡ್ ಡೈಮಂಡ್ ಕಣ್ಣಂಗ್ ನೋಡ್ತಾ ಇರ್ತೀವಿ. ನೋಡಿದ ತಕ್ಷಣ ಹೇಳ್ತೀವಿ ನಾವು ಗೋಲ್ಡ್ ಯಾವ್ದು, ರೋಲ್ಡ್ ಗೋಲ್ಡ್ ಯಾವ್ದು ಅಂತ ಹೇಳ್ಬಿಟ್ಟು. ಎತ್ಕೊಂಡು ಹೋಗಿ.
ಸಾ, ಇದ್ರ ವ್ಯಾಲ್ಯೂ ಗೊತ್ತಿಲ್ಲ ಅಂತಂದ್ರೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಸುಮ್ಕೆ ನನಗೆ. ಇದೆಲ್ಲ ಇಲ್ಲಿ ಸಿಗಂತ ಡೈಮಂಡ್ ಅಲ್ಲ, ಲಂಡನ್ ಲಂಡನ್ ಸಿಗಂತ ಡೈಮಂಡ್ ಇದು. ಓಹೋ ಹೋ, ಬಂದ್ಬಿಟ್ಟ ಇಲ್ಲಿ ಹೇಳಕ್ಕೆ. ಇಲ್ಲೆಲ್ಲ ಸಿಗಲ್ಲ ಈ ಡೈಮಂಡು, ಲಂಡನ್ನಾಗೇನಿಯ ಸಿಗೋದು. ಬಂದ್ಬಿಟ್ಟಿಲ್ಲಿ ನಿಮ್ಮ ನಮ್ಮ ಭಾರತ ಅಲ್ವಾ, ನಮ್ಮ ಭಾರತದಾಗೆಲ್ಲ ಇದೆಲ್ಲ ಗೊತ್ತಿಲ್ಲ ಅಂತ ಅನ್ನಿಸ್ತದೆ. ಓ.
ಏಯ್, ಸುಮ್ಮನೆ ಹೋಗ್ರಿ ಹೊರಗಡೆ. ಇಲ್ದಿರ ಆಟೋಗಳಾಡ್ತಾ ಇದ್ದೀರಾ ಇಬ್ರು. ಏನು ನಮ್ಮನ್ನೇನು ಅನ್ಕೊಂಡಿದ್ದೀರಾ ನೀವು? ಹಾ, ಸ್ಟುಪಿಡ್ ತರ ಕಾಣಿಸ್ತಾ ಇದ್ದೀರಾ ನಿಮಗೆ? ಪೊಲೀಸ್ ಕೊಟ್ಬಿಡ್ತೀನಿ ಅಷ್ಟೇನೆ. ಯಾವುದೋ ಡೂಪ್ಲಿಕೇಟ್ ತಂದ್ಬಿಟ್ಟು ಸೇಲ್ ಮಾಡಕ್ ಬಂದವ್ರೆ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಇಟ್ಕೊಂಡು ಎಷ್ಟು ನಾಟಕ ಆಡ್ತಿದ್ದೀರಾ ನೋಡಿ. ಟೈಮ್ ವೇಸ್ಟ್ ಮಾಡಬೇಡಿ ಸುಮ್ಮನೆ. ಕಸ್ಟಮರ್ಸ್ ಬರೋ ಟೈಮ್ ಆಯ್ತು, ಹೊರಡಿ ಹೊರಡಿ ಇಲ್ಲಿಂದ.
ಅಯ್ಯೋ ಸಾ, ದೇವರನ್ನ ಡೈಮಂಡ್ ಸಾ, ಲಂಡನ್ ಹುಡುಗ ಕೊಟ್ಟಿರೋದು ಸಾ. ನನ್ನ ಮಗಳಿಗೆ ಸಹ ಕೊಟ್ಟಿರೋದು ಲಂಡನ್ ಹುಡುಗ. ಹ್ಞೂ, ಇದೆ ಸಾ ಡೈಮಂಡು.
ಲಂಡನ್ ಹುಡುಗ ಕೊಟ್ಟವನು, ಆಫ್ರಿಕಾ ಹುಡುಗ ಕೊಟ್ಟವನು, ಅದನ್ನ ಕಟ್ಕೊಂಡು ನನ್ಗೇನಾಗ್ಬೇಕು?
ಏನಾಗಬೇಕು ಅಂತಂದ್ರೆ ಅಲ್ಲ ಸಾ, ಅದು ಅದು ಆ, ಅದು ನಮ್ದು ಗ್- ಇಲ್ಲ ಸರ್, ಡೈಮಂಡೇ ಸಾ. ನಿಮ್ಗೆ ಕೊಂಡ್ಕೊಳಕ್ ಯೋಗ್ಯತೆ ಇಲ್ಲ ಅಂತ ಹೇಳಿ ಒಪ್ಕೊಬಿಡ್ತೀನಿ. ಡೈಮಂಡ್ ಅಲ್ಲ ಅಂತ ಮಾತ್ರ ಹೇಳ್ಬಿಟ್ಟು ಟೆನ್ಷನ್ ಕೊಡ್ಬೇಡಿ ನನಗೆ. ನಾನು ಮೊದಲೇ ತಿಕ್ಲು ಬಡ್ಡಿದ್ದಂಗೆ ನನಗೆ ಟೆನ್ಷನ್ ಟೆನ್ಷನ್ ಆಗ್ಬಿಡ್ತದೆ ನನಗೆ. ಇದರಿಂದ ಮಾರ್ಬಿಟ್ಟು ನಾವು ಕಾರ್ ತಗೋಬೇಕು ಅಂತ ಶ್ಯಾನ್ ಪ್ಲಾನ್ ಮಾಡ್ಬಿಟ್ಟಿದೀವಿ ನಾನು ನನ್ನ ಅಳಿಯ. ನೀವೇನ ಡೂಪ್ಲಿಕೇಟು ಕಾಸು ಗೀಸ್ ಕೊಡಲ್ಲ ಅಂದ್ಬಿಟ್ರೆ ನಂಗೆ ಊರ್ದೋಯ್ತದೆ. ಏನು ಊರ್ಗೊಬ್ಳೆ ಪದ್ಮಾವತಿ ಅನ್ನಂಗೆ ಈ ಊರಿಗೆ ನೀವು ಒಮ್ಮಿಂದ ಒಬ್ದೇನೆ ಅಂಗಡಿ ಇರೋದು? ಯೋ ಅಂಗಡಿ ಇಲ್ಲ, ಮಾರ್ಕಂತೀವಿ ಹೇಳಿ ಹೋಗ್ಬಿಟ್ಟು ಏನು ನಿಮ್ದು ಒಬ್ಬಂದೇನಿ ಅಂಗಡಿ ಇರೋದು ಅನ್ನಂಗೆ ಹೇಳ್ತಾರೆ.
ಅಯ್ಯ, ನಾನು ನಿಮ್ಮನ್ನ ಹಿಡ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಯಾವ ಅಂಗಡಿಗನ ಮಾರ್ಕ ಹೋಗಿ. ಡೈಮಂಡ್ ಅಂತೆ ಡೈಮಂಡ್. ಹೋಗಮ್ಮ ಹೋಗು, ಮಾರ್ಕ ಹೋಗು. ನಮ್ಮ ಅಂಗಡಿನ ನಾವು ತಗೊಳಲ್ಲ, ಬೇರೆ ಅಂಗಡಿನಾಗ ತಗೊಂಡೋಗ್ಬಿಟ್ಟು ಯಾವ ಅಂಗಡಿಗನ ತಗೊಂಡೋಗಿ ಮಾರನ ಮಾರ್ರಿ, ಹಾಕಣನ ಹಾಕೊಳ್ಳಿ. ನಮ್ಗೆ ಯಾಕೆ? ತಗೊಂಡೋಗಿ ಸುಮ್ಮನೆ. ನಮ್ಗೆ ಯಾಮರ್ಸಕ್ ಬರ್ತಾರೆ. ದಿನ ಬೆಳಗಾದ್ರೆ ನೋಡ್ತೀವಿ ನಾವೇನು ಕುಂತ್ರು ನಿಂತ್ರು. ಏಯ್, ಹೋಗ್ರಿ ಇಲ್ಲಿಂದ. ಅದು ಎಲ್ಲಿಂದ ಬರ್ತಾರೋ ಬೆಳ್ ಬೆಳಿಗ್ಗೆನೆ ತಲೆ ತಿನ್ನಕ್ಕೆ. ಒಳ್ಳೆ ಬಿಸ್ನೆಸ್ ಆಗೋ ಟೈಮಲ್ಲಿ ಸುಮ್ಮನೆ ಟೆನ್ಷನ್ಗಳು ನಮ್ಗಂತೂ ಇಂಥವ್ರಿಂದ.
ಯೋ, ಈ ಡೈಮಂಡ್ ಮಾರಿ ನೀನ್ ಅಂಗಡಿ ಮುಂದೆ ಕಾರ ಇಳಿಲಿಲ್ಲ ಅಂತಂದ್ರೆ ನಾನು ಹೆಸರು ಬದಲಾಯಿಸ್ಕೊಬಿಡ್ತೀನಿ. ನನ್ನ ಒಳಿಯನ್ ತಲೆನಾಗೆ ಹಂಗೆ ನೀ ಕೂದಲೆಲ್ಲ ಬೋಳಿಸ್ಬಿಡ್ತೀನಿ, ನೋಡ್ತಾ ಇರು. ಅಳಿ ಅಂದ್ರೆ ತಗೊಂಡ್ ಬಚ್ಚಿ ಕಳ್ಳಿ ಅಳಿ ಅಂದ್ರೆ ನಡೀರಿ ಅಳಿ ಅಂದ್ರೆ ಹೋಗೋಣ. ಏನ್ ಅನ್ಕೊಬಿಟ್ಟವನೆ? ಹಾ, ಓಹೋ, ಕಳ್ಳನ್ ಮಗ, ಏನ್ ನಿಂದು ಒಬ್ಬಂದೇನಿ ಅಂಗಡಿ ಇರೋದು ಅಂತ ಅನ್ಕೊಬಿಟ್ಟವನೆ.
ಆ- ಅಲ್ಲತ್ತೆ, ಡೈಮಂಡ್ ಅಲ್ಲ ಅಂತ ಹೇಳ್ತಾವ್ರೆ ಅಂದ್ರೆ ಏನೋ ಅರ್ಥ ಇರಬೇಕು ಅಂತ ಅನ್ನಿಸ್ತದೆ ಕಣತ್ತೆ ನಂಗಂತೂ. ಡೈಮಂಡ್ ಅಲ್ದಿದ್ದಂಗೂ ಇರ್ಬೋದಲ್ವಾ?
ಅಯ್ಯೋ ಅಳಿ ಅಂದ್ರೆ ನೀವ್ ಇಷ್ಟೊಂದು ಮುಗ್ದ್ರಾ? ಏನ್ ಗೊತ್ತಾ, ಇವ್ರು ಸುಮ್ಮನೆ ಡೈಮಂಡ್ ಅಲ್ಲ ಅಂತ ಹೇಳ್ತಾರೆ. ಹೌದಾ ಅಂತ ನಾವು ಇಲ್ಲೇ ಬಿಸಾಕ್ಬಿಟ್ಟು ಹೊಂಟೋಯ್ತೀವಿ ಅದನ್ನ. ಅಯ್ಯೋ, ಡೈಮಂಡ್ ಅಲ್ವಂತೆ, ಇನ್ನ ಡೂಪ್ಲಿಕೇಟ್ ಇಟ್ಕೊಂಡು ಏನ್ ಮಾಡೋಣ ಅಂತ ಈ ಅಂಗಡಿಯವ್ರು ತಗೊಂಡು ಬಚ್ಚಿಕೊಬಿಡ್ತಾರೆ. ಇವೆಲ್ಲ ಇವರವೆಲ್ಲ ಪಿಲಾನುಗಳು ಪಿಲಾನುಗಳು ಅಳಿ ಅಂದ್ರೆ. ಬನ್ನಿ, ಎದುರುಗಡೆ ಇನ್ನೊಂದು ಅಂಗಡಿ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಮಾರಣ. ಅಯ್ಯೋ ಬನ್ನಿ ಅಳಿ ಅಂದ್ರೆ, ನಿಮ್ಗೆ ಏನು ಗೊತ್ತಾಗಕ್ಕಿಲ್ಲ, ನಂಗೆಲ್ಲ ಗೊತ್ತಾಯ್ತದೆ, ಬನ್ನಿ.
ಹ್ಮ್, ಸರಿ ಅತ್ತೆ. ಹಾ, ಹೇಳಿ, ಏನು ಏನ್ ಬೇಕಿತ್ತು?
ಸಾ, ನಮ್ದು ಡೈಮಂಡ್ ನೊಕ್ಲೀಸು ಸಾ. ಈ ನೊಕ್ಲೀಸ ಮಾರಾಟ ಮಾಡ್ಬೇಕಿತ್ತು ಸಾ, ಮಾರ್ಬಿಡಿ ಸಾ, ತಗೊಳ್ಳಿ ಸಾ.
ಹೌದು ಸರ್, ನಾವು ತುಂಬಾ ಕಷ್ಟದಾಗಿದ್ವಿ ಸರ್. ಅಯ್ಯೋ, ಮಾರಕ್ ಹೋದ್ರೆ ನಮ್ಮ ಕಡೆ ಎಲ್ಲ ನಮಗೆ ಡೈಮಂಡ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಸರ್. ಸ್ವಲ್ಪ ಜನಕ್ಕೆ ಸ್ವಲ್ಪ ಜನಕ್ಕೆ ಡೈಮಂಡ್ ಅಂದ್ರೆ ಆ ನಮ್ಗೆ ಗೊತ್ತಿಲ್ಲ ಹೋಗಿ ಅಂತ ಹೇಳ್ತಾರೆ ಸರ್. ನಮ್ಗೆ ಏನು ಗೊತ್ತಿಲ್ಲ ಸರ್, ಡೈಮಂಡ್ ಗೀಮಂಡ್ ಎಲ್ಲನೂ ನಮ್ಗೋದ್ರ ಬೆಲೆ ಗೊತ್ತಿಲ್ಲ ಸರ್. ಅದಕ್ಕೆ ನಾವು ನಮ್ಮ ಸಂಬಂಧಿಕರದ್ದು ಯಾವುದೋ ಒಂದು ಅಲ್ಲ ಸರ್, ನಮ್ದು ಇತ್ತು ಸರ್, ನಮ್ದು ಮೊದಲು ತಗೊಂಡಿದ್ದು. ಅದಕ್ಕೆ ಸರ್ ಹ್ಞೂ ಮಾರ್ಬಿಡನಿ ಅಂತ ಬಂದ್ವಿ. ಸಾವಸಿ ನೋಡ್ಕೊಂಡು ಕೊಡಿ ಸರ್ ರೇಟ. ಏನು ಇದು ಡೈಮಂಡಾ? ಏನ್ರಿ, ಏನ್ ಏಪ್ರಿಲ್ ಫುಲ್ ಮಾಡ್ತಾ ಇದ್ದೀರಾ? ಇದು ಏಪ್ರಿಲ್ ತಿಂಗಳಲ್ವಲ್ಲ ಸಾ. ಯಾಕೆ ಸರ್ ಹಿಂಗ್ ಮಾತಾಡಿದ್ರೆ? ತಮಾಷೆ ಮಾಡ್ತಿದ್ದೀರಾ? ನಾನಾಗಿರೋದಕ್ಕೆ ಎಲ್ಗೋ ಹೊರಟಿದ್ದೀನಿ, ಜಗಳ ಮಾಡ್ಕೊಂಡು ಹೋಗೋದು ಬೇಡ ಅಂತ ಕೂಲಾಗಿ ಹೇಳ್ತಾ ಇದ್ದೀನಿ. ಬೇರೆ ಯಾರಾದ್ರೂ ಹಾಕಿದ್ರೆ ಸರಿಯಾಗಿ ನನಗೆ ಬಾರಿಸ್ಬಿಟ್ಟೆ ಹೇಳಿರೋರು. ಹ್ಮ್ ನಿಮ್ ದುರಂಕಾರ, ನಿಮ್ಮ ಅಹಂಕಾರಕ್ಕೆ ಸರಿಯಾಗಿ ಬೆಂಡೆತ್ಬಿಟ್ಟು ಹೇಳಿರೋರು ರೀ. ಡೂಪ್ಲಿಕೇಟ್ ಒಡವೆ ತಗೊಂಡ್ ಬಂದು ಎಷ್ಟೇ ನಾಟ್ಕಾಡ್ತೀರಾ? ಡೈಮಂಡ್ ಅಂದ್ರೆ ಏನು ಅಂತ ಗೊತ್ತೇನ್ರಿ ನಿಮ್ಗೆ? ಒಳ್ಳೆ ಕಬ್ಬಣ ಇದ್ದಂಗೆ ಐತೆ, ಇದನ್ನ ತಗೊಂಡ್ ಬಂದಿದ್ದೀರಲ್ಲ.
ಸಾ ಇದೇನು ಹೇಳ್ತಿದ್ದೀರಾ ಸಾ? ಇದು ನಿಜವಾಗ್ಲೂ ಡೈಮಂಡ್ ಅಲ್ವಾ ಸಾ? ಪ್ಲೀಸ್ ಸಾ, ಹಂಗೆಲ್ಲ ಹೇಳ್ಬೇಡಿ ಸಾ. ಪಕ್ಕದ ಅಂಗಡಿ ಒಂದು ಮಾತು ಕಟ್ಕೊಬಿಟ್ಟು ನೀವು ಹಂಗೆ ಮೋಸ ಮಾಡಬೇಡಿ ಸಾ ನಮಗೆ. ನಾವೇನಿಲ್ಲ ಇದನ್ನ ಬಿಸಾಕ್ ಹೋಗಲ್ಲ ಸಾ, ತಗೊಂಡೇ ಹೋಯ್ತೀವಿ ಸಾ. ದಯವಿಟ್ಟು ನಿಜ ಹೇಳಿ ಸಾ, ನಾವು ತುಂಬ ಕಷ್ಟದಾಗಿದ್ದೀವಿ ಸಾ. ಇದು ಯಾರೋ ನಮಗೆ ಕೊಟ್ಟಿರೋದು ಸಾ, ಗಿಫ್ಟ್ ಮಾಡಿರೋದು ಸಾ, ನಾವು ಡೈಮಂಡ್ ಅನ್ಕೊಂಡೇ ಇದೀವಿ ಸಾ. ಪ್ಲೀಸ್ ಹೇಳಿ ಸಾ. ಸಾ ನಿಮ್ಮ ಕೈ ಮುಗಿತೀನಿ ಸಾ, ತುಂಬ ಕಷ್ಟದಾಗಿದ್ದೀವಿ ಸಾ ನಾವಂತೂ. ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೇಕಾದರೂ ಬೀಳ್ತೀನಿ ಸಾ. ಪ್ಲೀಸ್ ಸಾ, ದಯವಿಟ್ಟು ಹಾಂ ನಿಜ ಹೇಳಿ ಸಾ. ಸಾ ಪ್ಲೀಸ್ ಸಾ.
ನೋಡಿ, ನಾಟಕ ಆಡಿದೆಲ್ಲ ಸಾಕು, ನಾಟಕ ಮುಗಿದ್ರೆ ಇಲ್ಲಿಂದ ದಯವಿಟ್ಟು ಹೋಗ್ಬೋದು ನೀವು. ನಿಮ್ಮ ನಾಟಕ ಹಾಂ ನನಗೂ ಸಾಕಾಗ್ಬಿಟ್ಟೈತೆ ನೋಡಿ ನೋಡಿ ರೀ, ನಡ್ರಿ, ನಿಮ್ಮಂಥ ಸಾವಿರ ಜನ ಬರ್ತಾರೆ ನೋಡಿ. ನಾವು ಈ ಡೈಮಂಡು ಗೋಲ್ಡು ನಾವೆಲ್ಲ ನಾವೇನು ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಮುಟ್ಟಿದ ತಕ್ಷಣ ಹೇಳ್ತೀನಿ, ನೋಡಿದ ತಕ್ಷಣ ಹೇಳ್ತೀನಿ. ನಾನು ಹುಟ್ದಾಗಿಂದ ಗೋಲ್ಡು ಡೈಮಂಡ್ನ ನೋಡ್ಕೊಂಡೇ ಬೆಳೆದಿದ್ದೀನಿ. ನಾನು ಮುಟ್ಟಿದ ತಕ್ಷಣ ನೋಡಿದ ತಕ್ಷಣ ಹೇಳ್ಬಿಡ್ತೀನಿ, ಇದಲ್ಲ ನಿಮ್ಗೆ ಯಾರೋ ಮೋಸ ಮಾಡಿದ್ರೆ ಅಂತ ಅನ್ಸುತ್ತೆ. ನೋಡಿ, ನೀವೇನು ಪಾಪ ನನಗೆ ಮೋಸ ಮಾಡಬೇಕು ಅಂತ ಬಂದಿಲ್ಲ, ಪಾಪ ಹಳ್ಳಿಯವ್ರ ಥರ ಕಾಣಿಸ್ತೀರಾ ನೋಡಿದ್ರೆ, ನಿಮಗೆ ಯಾರೋ ಮೋಸ ಮಾಡಿದ್ದಾರೆ ಅಂತ ಅನ್ಸ್ತೈತೆ. ನೋಡಿ, ಅವ್ರ ಹತ್ರನೇ ಹೋಗ್ಬಿಟ್ಟು ನೀವು ಹೇಳ್ಬಿಡಿ ಇದು ಡೈಮಂಡ್ ಅಲ್ಲ ಅಂತ. ಇಲ್ಲ ಸಹ ಹುಡುಗ ಲಂಡನ್ನಿಂದ ಸಹ ತಂದು ಕೊಟ್ಟಿರೋದು, ಕೋಟ್ಯಾಧೀಶ್ವರ ಸಹ ಹುಡುಗ ಸಹ ಕೊಟ್ಟಿರೋದು, ನಿಜವಾಗೂ ಸಹ ಕೋಟ್ಯಾಧೀಶ್ವರನೇ ಸಹ ಕೊಟ್ಟಿರೋದು. ಕೋಟ್ಯಾಧೀಶ್ವರ ಎಲ್ಲನೂ ಯಾಕೆ ಸಹ ಡೂಪ್ಲಿಕೇಟ್ ಹುಡುಗ ಗಿಫ್ಟ್ ಕೊಡ್ತಾರೆ, ನೀವೇ ಹೇಳಿ. ಏ ಸುಮ್ನಿರ್ರಿ, ಏನ್ ಹಿಂಗೆ ಹೇಳ್ತಾ ಇದ್ರ? ಸಾವ್ಕಾರಂತೆ ಸಾವ್ಕಾರ್, ಸಾವ್ಕಾರುಗಳೇ ಜಾಸ್ತಿ ಮೋಸ ಮಾಡೋದು, ಬಡವರು ಏನ್ ಜಾಸ್ತಿ ಮೋಸ ಮಾಡಲ್ಲ. ತಗೊಂಡೋಗಿ ಸುಮ್ಮನೆ ಸುಮ್ಮನೆ ಯಾಕೆ ಇಷ್ಟೊಂದೆಲ್ಲ ನಾನು ಇದು ಮಾಡ್ತಾ ಇದ್ದೀರಾ? ನೋಡಿ, ನನಗೆ ಅನ್ನಿಸ್ತಾ ಇತ್ತು ನಿಮ್ಗೆ ಯಾರೋ ಮೋಸನೇ ಮಾಡಿರೋದು ಅಂತ. ಇದು ಡೂಪ್ಲಿಕೇಟ್ ಒಡವೆ ನೋಡಿದ್ರೆ ಗೊತ್ತಾಗುತ್ತೆ, ಯಾವುದೋ ಒರಿಜಿನಲ್ ಬಾಕ್ಸ್ಗೆ ಕೊಟ್ಟಿದ್ದಾರೆ ಅಷ್ಟೇನೆ, ಇದು ಡೂಪ್ಲಿಕೇಟ್. ನೋಡಿ, ಸುಮ್ಮನೆ ಆ ಅಂಗಡಿ ಈ ಅಂಗಡಿ ಅಂತ ಹೋದ್ರೆ ಕೆಲವರು ಸುಮ್ಮನೆ ಹೆಂಗ್ ಸಿಕ್ಕರಂಗೆ ಮಾತಾಡ್ತಾರೆ. ನಿಮ್ಮ ನೋಡಿದ್ರೆ ಹಳ್ಳಿಯವರು ಅಂತ ಗೊತ್ತಾಗ್ತೈತೆ, ಮುಗ್ದ್ರು ಅಂತಲೂ ಗೊತ್ತಾಗ್ತೈತೆ. ಸುಮ್ಮನೆ ತಗೊಂಡೋಗಿ, ಸುಮ್ಮನೆ ಇದನ್ನ ಇಟ್ಕೊಂಡು ಏನು ಮಾಡ್ತೀರಾ, ತಗೊಂಡೋಗಿ ಸುಮ್ಮನೆ.
ಸಾ ಹಂಗಾದ್ರೆ ಇದು ನಿಜವಾಗ್ಲೂ ಡೂಪ್ಲಿಕೇಟೇನಾ? ಯಾವ ಪ್ರಯೋಜನಕ್ಕೂ ಬರಕ್ಕಿಲ್ವಾ?
ಡೂಪ್ಲಿಕೇಟ್ ಯಾಕೆ ಪ್ರಯೋಜನಕ್ಕೆ ಬರ್ತವೆ? ಬರಕ್ಕಿಲ್ಲ.
ಅಯ್ಯೋ ಹಾಳ ದೇವರ್ಸಿ ನನ್ನ ಮಗ ಡೈಮಂಡು ಅಂತ ಗಿಫ್ಟ್ ಕೊಟ್ಬಿಟ್ಟು ಹೋದ್ನಲ್ಲ, ಇದು ಹೆಂಗ್ ಡೈಮಂಡ್ ಅಲ್ಲ ಅಂತ ಗೊತ್ತಾಯ್ತಿಲ್ಲ ನಂಗಂತೂ. ಹಾಳಾದನು ಬೇವರ್ಸಿ ನನ್ನ ಮಗ, ನನಗಂತೂ ಹೆಂಗ್ ಆಯ್ತೈತಿ ಅಂದ್ರೆ ಉರಿತಾಯ್ತೆ ಮೈಯೆಲ್ಲನೂ.
ಸರಿ, ಹೊರಡಿ ಹೊರಡಿ ಇಲ್ಲಿಂದ, ಡೂಪ್ಲಿಕೇಟ್ ಒಡವೆ ಎತ್ಕೊಂಡು ಹೊರಡಿ. ಅಯ್ಯೋ, ಕನ್ಸೋ ನನ್ಸೋ ಗೊತ್ತಾಯ್ತಿಲ್ವಲ್ಲ. ಅತ್ತೆ, ಇದು ನಿಜವಾಗ್ಲೂ ಡೈಮಂಡ್ ಅಲ್ವಾ? ಅತ್ತೆ, ನನ್ನ ಕಣ್ ಮುಂದೆ ಅಂದ್ರೆ ನನ್ನ ಹೆಂಡತಿ ಕಣ್ ಮುಂದೆ ನೀ ಎಲ್ಲರ ಕಣ್ ಮುಂದೆ ನೀ ಕೊಟ್ಟೋಗೋನತ್ತೆ, ಡೈಮಂಡು ಅಂತ ನೀ ಕೊಟ್ಟೋಗಿರೋದು ಕಣತ್ತೆ. ಅಂದ್ರೆ ಅವ್ನು ಮೋಸ ಮಾಡ್ತಾವನ, ಇಲ್ಲ ಇವಳೇನಾದ್ರೂ ಮೋಸ ಮಾಡ್ತಾವಳೆ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಅಂತ ಅರ್ಥ ಆಯ್ತಿಲ್ವಲ್ಲ?
ಹೊಡಿ ಅಂದ್ರೆ ನನಗೆ ಯಾಕೋ ಇವಳು ಎಕ್ಸ್ಚೇಂಜ್ ಮಾಡಕ್ ಸಾಧ್ಯ ಇಲ್ಲ. ಎಕ್ಸ್ಚೇಂಜ್ ಮಾಡೋದಾಗಿದ್ರೆ ಇವಳಿಗೆ ಬಂದಿರೋ ಗಿಫ್ಟ್ ತಾನೆ, ಇವಳು ಯಾಕೆ ಎಕ್ಸ್ಚೇಂಜ್ ಮಾಡ್ತಿದ್ಲು? ಹೊಳಿ ಅಂದ್ರೆ ಇದ್ರಾಗ ಏನೋ ಗಿಮಿಕ್ ಐತಿ ಅಂತ ಅನ್ನಿಸ್ತೈತ ನಂಗೆ. ಹೊಳಿ ಅಂದ್ರೆ ಇದು ಡೈಮಂಡ್ ಅಲ್ಲ ಅಂದಮೇಲೆ ಆ ನನ್ನ ಮಗನೂ ಲಂಡನ್ ಅಲ್ಲ ಅಂತ ಅರ್ಥ ಆಯ್ತಿಲ್ವಾ ನಿಮ್ಗೆ?
ಹೂನಲತ್ತೆ, ಕರೆಕ್ಟಾಗಿ ಏನು ಐತಲ್ಲ, ಏನತ್ತೆ ಇದು? ಅತ್ತೆ, ನೀವೇನೇ ಹೇಳಿ ಅತ್ತೆ, ನಮಗಂತೂ ಬಹಳ ಅನ್ಯಾಯ ಆಯಿತು ಅತ್ತೆ. ಎಲ್ಲರ ಮುಂದೆ ಫ್ರೆಂಡ್ಸ್ಗಳ ಮುಂದೆ ಎಲ್ಲ ಕಾರ್ ತಗೊಬಿಟ್ಟು ಬರ್ತೀನಿ ಕಂಡ್ರಲ್ಲ ಅಂತ ಹೇಳಿ ಬಿಲ್ಡಪ್ ಕೊಟ್ಬಿಟ್ಟು ಹೋದ್ನಲ್ಲ ಅತ್ತೆ. ಈ ಕಿತ್ತೋಗಿರೋ ಡೂಪ್ಲಿಕೇಟ್ ಒಡವೆ ಇಟ್ಕೊಂಡು ಸುಮ್ಮನೆ ನಂದು ಐನೂರು ರೂಪಾಯಿ ವೇಸ್ಟ್ ಆಯಿತು ಅತ್ತೆ. ಹೋಟ್ಲಾಗ ಊಟ ಮಾಡಿದ್ದು, ಹೋಗಕ್ಕೆ ಬಸ್ ಚಾರ್ಜು, ಬರೋಕೆ ಬಸ್ ಚಾರ್ಜು, ಐನೂರು ರೂಪಾಯಿ ಡಮಾರ್ ಆಯ್ತಲ್ಲ ಅತ್ತೆ. ಹೊಟ್ಟೆ ಉರಿತಾಯ್ತು ನಂಗಂತೂ ಅತ್ತೆ. ಈಗ ಏನು ಮಾಡೋದು ನಾವಿಬ್ರು? ಮಾನ ಮರ್ಯಾದೆ ಅಂತೂ ಹೋಯ್ತು ನಂದು. ಆದರೆ ದುಡ್ಡು ವಸೂಲಿ ಮಾಡೋ ಕೆಲಸ ಏನಾರ ಮಾಡ್ಬೇಕಲ್ಲ ಅತ್ತೆ ನಾವು.
ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಬಿಲ್ಡಪ್ ಕೊಟ್ಬಿಟ್ಟಿದ್ದೀನಿ ಕಣ, ನಕ್ಲಿಸ್ ಮಾಡಿಸ್ಕೊತೀನಿ ನಾನು ಅಂತ ಹೇಳ್ಬಿಟ್ಟು ನನ್ನ ಮಾನ ಮರ್ಯಾದೆ ಓದಂಗಾಗ್ಲಿಲ್ವಾ? ಬಿಡು ಪರವಾಗಿಲ್ಲ, ಅದು ಒಂದು ಕಾರ್ ತಗೊಬಿಟ್ಟು ಬರ್ತಾನೆ ನನ್ನ ಒಳಿವಯ್ಯ ಅಂತ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ. ಹೊಳಿ ಅಂದರೆ ಹ್ಞೂ ಹೆಂಗನ ಮಾಡಿ ಈ ಲಂಡನ್ ಹುಡುಗ ಏನು ಎತ್ತ ಅಂತ ವಿಚಾರ ಮಾಡ್ತೀರ ಅವಸಿ?
ಇಬ್ರು ವಿಚಾರ ಮಾಡೋಣ. ಈ ಹುಡುಗ ಯಾರು ಏನು, ಈ ಡೂಪ್ಲಿಕೇಟ್ ಒಡವೆ ಹೆಂಗೆ ತಕೊಬಿಟ್ಟು ಬಂದ ಎಲ್ಲ ಗೊತ್ತು ಮಾಡ್ಕೋಬೇಕು ನಾವಂತೂ. ಹ್ಞೂ, ಆ ಮನೆಯಾಳಿ ಅಂಶ ಏನು ಸಾಚಲ್ಲ, ಅವಳು ದೊಡ್ಡ ಏಯ್ಟ್ ಪಾರ್ಟಿ ಫೋರ್ ಟ್ವೆಂಟಿ ಅವಳು. ಏನಾರ ಒಂದು ನಾವು ಕಂಡಿಡಿಬೇಕು ಅವಳಿ ಅಂದರೆ. ಅನ್ಯಾಯವಾಗ ದರಿದ್ರ ನನ್ನ ಮಗಂಗೆ ಆವಾನ ಕುಕ್ಕಬಾರ್ದ, ಛೇಳನ ಕಚ್ಚಬಾರ್ದ, ಥು ಹೊಟ್ಟೆಯ ನೋವು ಬಂದು ನಲ್ಲಾಡಿ ಸಾಯಬಾರ್ದ, ಹಾಗೆ ಒಳಗೆ ಆಡ್ಬತ್ತಾಯ್ತು ನನಗೆ. ದರಿದ್ರ ನನ್ನ ಮಗ ಎಷ್ಟು ಮೋಸ ಮಾಡ್ಬಿಟ್ಟ. ಏನೇನೋ ಆಸೆ ಇಟ್ಕೊಂಡಿದ್ದೆ ಅಳಿ ಅಂದ್ರೆ ಆ ಕಳ್ಳನ ಮಗ ಯಾರು ಏನು ಎತ್ತ ಅಂತ ಒಸಿ ಕಂಡಿಡಿಯನ.
ಅತ್ತೆ, ನನಗೂ ನಿಮಗೂ ಮಾಡಕ್ಕೆ ಇನ್ನೇನು ಕ್ಯಾಮೆ ಐತೆ? ಮನೆನಾಗಂತೂ ನಮ್ಗೇನು ಕ್ಯಾಮೆ ಹೇಳಕ್ಕಿಲ್ಲ. ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ನಿಮ್ಗೆ ಗೊತ್ತಲ್ಲ, ನಿಮ್ಮ ಮಗಳು ಭಾಳ ಒಳ್ಳೆಳು, ನನಗೇನು ಕೆಲಸ ಪಲ್ಸ ಎಲ್ಲ ಹೇಳಕ್ಕಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯವಳು. ಹಾಂ, ಬುಡಿ ಅದೆಲ್ಲನೂ ಸುಮ್ಮನೆ ಯಾಕೆ? ಆ, ಅದಕ್ಕೆ ನನಗೆ ನಾವಿವಾಗ ಪತ್ತೆದಾರಿ ಕೆಲಸ ಮಾಡೋಣ ಅತ್ತೆ. ನಾನು ನೀವು ಹಾಂ ಹುಡುಕನ್ನ ಫಾಲೋ ಮಾಡಬೇಕು. ಹುಡುಕನ್ನ ಏನು ಮಾಡ್ತಾವನೆ ಎತ್ ಮಾಡ್ತಾವನೆ ಅಂತ ನಾವು ಸಿ ಕಂಡಿಡಿಬೇಕು. ಆ, ನೋಡೋಣ ಬನ್ನಿ ಅತ್ತೆ. ಹಾಂ, ಹೆಂಗನ ಮಾಡಿ ಕಂಡಿಡ್ದು ಹಾಂ ಅವ್ನಿಗೆ ಡೂಪ್ಲಿಕೇಟ್ ಒಡವೆ ಕೊಟ್ಟವನಲ್ಲ ವಿಷಯನ ನೋಡು, ನೀನು ಈ ಡೂಪ್ಲಿಕೇಟ್ ಒಡವೆ ಕೊಟ್ಟಿರೋ ವಿಷಯನ ನೀನು ಮದುವೆ ಮಾಡ್ಕೊಳ್ಳೋ ಹುಡುಗಿಗೆ ಹೇಳ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ಬಿಡೋಣ ಅತ್ತೆ. ಬ್ಲಾಕ್ ಮೇಲ್ ಮಾಡ್ಬಿಟ್ಟು ನಾವು ಸಿ ಕಾಸು ವಸೂಲಿ ಮಾಡ್ಕೋಬೋದಲ್ಲ ಅತ್ತೆ. ಒಂದು ಹತ್ತು ಸಾವಿರನ ಸಿಗ್ತತ್ತಾನೆ.
ಅಳಿ ಅಂದ್ರೆ ನಿಮ್ಗದು ಎಂಥ ತಲೆ, ಸೇಮ್ ನನ್ನ ತಲೆ ಇದ್ದಂಗೆ ನಿಮ್ದು ತಲೆ, ಬಹಳ ಇಂಟೆಲಿಜೆಂಟ್ ನೀವು.
ಜೈಲಾಗ ಇದ್ನಲ್ಲತ್ತೆ, ಅಲ್ಲೆಲ್ಲ ಫ್ರೆಂಡ್ಸುಗಳೆಲ್ಲ ಇದ್ರಲ್ಲ, ಅವಾಗ ಒಂಚೂರು ಚೂರು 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 ಹಂಗೊಂಚೂರು ನಾನು ಅಭ್ಯಾಸ ಮಾಡ್ಕೊಂಡಿವ್ನಿ ಕ್ರಿಮಿನಲ್ ಹೆಂಗೆ ಅಂತ.
ಸರಿ ಬಿಡಿ, ಈ ಡೈಮಂಡ್ ನಕ್ಲಿಸ್ ತಗೊಂಡೋಗಿ ಅಲ್ಲೇ ಬಿಸಾಕ್ಬಿಡನಿ. ಹಾಂ, ಬಿಸಾಕ್ಬಿಟ್ಟು ಆ ಕಳ್ಳನ ಮಗ ಹಾಂ ಆ ಡೂಪ್ಲಿಕೇಟ್ ಮದುವೆ ಮಾಡಿ ಅಂಸನ್ ಮದುವೆ ಮಾಡ್ಕೊಳ್ಳೋ ಹುಡುಗನ ಹುಡುಕ್ಬಿಟ್ಟು ಚೆನ್ನಾಗಿ ಬ್ಲಾಕ್ ಮೇಲ್ ಮಾಡ್ಬಿಡೋಣ. ಬ್ಲಾಕ್ ಮೇಲ್ ಮಾಡಿ ಅವನ್ ತಾಗ ಒಂದು ಐವತ್ತು ಸಾವಿರನ ವಸೂಲಿ ಮಾಡ್ಕೊಳ್ಳೋಣ ಅವ್ನು ಹೇಳಿ ಅಂದ್ರೆ. ನಾವು ಕೈ ಹಾಕಿದ್ಮೇಲೆ ಅದೇನೋ ಅಂತಾರಲ್ಲ, ಹತ್ತು ರೂಪಾಯಿ ಸಿಗ್ಲಿಲ್ಲ ಅಂದ್ರೆ ಸಂದಕ್ಕಿರ್ತತೆ ಹೇಳು.
ಹ್ಞೂ ಅದೇ ಅತ್ತೆ, ಸಂದಕ್ಕಿರಕ್ಕಿಲ್ಲ. ಹ್ಞೂ ಏನಾರ ಮಾಡಿ ಹ್ಞೂ ವಸೂಲಿ ಮಾಡೋಣ ಬರ್ರಿ, ಹೋಗ್ಬಿಟ್ಟು ವಸೂಲಿ ಮಾಡೋಣ. ಯಪ್ಪ, ನಾನಂತೂ ಬುಡಕ್ಕಿಲ್ಲ ನೋಡಿ. ಹ್ಮ್, ಎದ್ದೊಳಿ ಅತ್ತೆ ಎದ್ದೊಳಿ, ನಮ್ದಂತೂ ಮಸ್ತು ಪಿಲಾನು.
ಹ್ಞೂ ಅಳಿ ಅಂದ್ರೆ ತಗೊಳ್ಳಿ ಇದನ್ನ, ಅವಳು ಸೂಟ್ ಕೇಸಕ್ಕೆ ಅವಳದ್ರಕ್ಕೆ ಏನೇ ಈ ಕೂಡನ ತಗೊಳ್ಳಿ.
ಡೂಪ್ಲಿಕೇಟ್ ಕೊಟ್ಟವನೇ ಅಂದರೆ ಅವನಿನ ಎಂಥ ಡೂಪ್ಲಿಕೇಟ್ ಇರ್ಬೇಡ ಹೇಳಿ ಅತ್ತೆ. ನಮ್ಮ ಕೈಯಾಗೆ ತಗಲಾಕಂಡ್ಬಿಟ್ಟ ಕಳ್ಳನ ಮಗ. ಹ್ಞೂ ಅವನ್ನ ಎಲ್ಲೋ ನೋಡಿದ್ದೀನಿ, ಯಾವ ಊರು ಕೇರಿ ಸರಿಯಾಗಿ ಗೊತ್ತಿಲ್ಲ. ನನ್ನ ಫ್ರೆಂಡ್ಸುಗಳಿಗೆಲ್ಲ ವಿಚಾರ ಮಾಡ್ಬಿಟ್ರೆ ಕರೆಕ್ಟಾಗಿ ಹೇಳ್ತಾರೆ. ಹಂಗೇನ್ಯಾ ನನ್ನ ತಂಗಿನ ಮದುವೆ ಮಾಡ್ಕೊತಾರಲ್ಲ ನಮ್ಮ ಬಾವ, ಅವ್ರನ್ನ ಕೇಳಿದ್ರು ಕರೆಕ್ಟಾಗಿ ಹೇಳ್ಬಿಡ್ತಾರೆ ಎಲ್ಲನೂ ಅತ್ತೆ. ಆಮೇಲೆ ನೋಡಿ ನಮ್ಮ ತಗ ತಗ್ಲಾಕಣದು ಗ್ಯಾರಂಟಿಯ ಕಳ್ಳನ ಮಗ.
ಅಂಸ, ನಿನ್ ಲೈಫಿಗೆ ಯಾವನ ವಾಪಸ್ಕೊಂಡು ವಕ್ರಸ್ಕೊಂಡವನೇ ಕಂಸ, ನಿನ್ನ ಲೈಫ್ ಆಯ್ತದೆ ಧ್ವಂಸ. <laughs> ಹೆಂಗೈತಳಿ ಅಂದ್ರೆ ಆ ಲೈನುಗಳು ಸೂಪರ್ ಆಗವಲ್ವಾ?
ನನ್ನ ತಂಗಿನ ಅಯ್ಯೋ ಅನ್ಸಿರೋ ಕಳ್ಳಬಡ್ಡಿಗಳಿಗೆ ಹಂಗೆ ಆಗ್ಬೇಕು ಕಣತ್ತೆ. ಮಾಡಿದ್ದು ಮಾರಾಯ, ಕರ್ಮ ಯಾರನ್ನೂ ಬಿಡಕ್ಕಿಲ್ಲ, ನಮ್ಮನ್ನು ಬಿಡಕ್ಕಿಲ್ಲ, ಅವಳನ್ನೂ ಬಿಡಕ್ಕಿಲ್ಲ. ಅವಳು ಮಾಡಿದ್ದ ಅವಳಿಗೆ, ನಾವು ಮಾಡಿದ್ ನಮ್ಗೆ ಅಷ್ಟೇನೆ.
ಹ್ಞೂ.